ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ, ಮೊನ್ನೆ ಒಬ್ಬರು ಸರ್ ಫೋನ್ ಮಾಡಿಬಿಟ್ಟು ಒಂದು ಕೆಲವು ಕ್ವಶನ್ ಕೇಳಿದ್ರು ನನಗೆ. ಅಂದರೆ ಅವರು ಒಂಥರ ನಾನು ಮಾಡೋ ಕೆಲಸ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡೋ ಥರ ಕ್ವಶನ್ ಇತ್ತು ಅವ್ರದ್ದು. ನನ್ನನ್ನು ಪರೀಕ್ಷೆ ಮಾಡೋ ಥರ, ಅಥವಾ ಯಾರೋ ಅವ್ರ ಕಡೆಯವ್ರು ಯಾರೋ ಒಬ್ಬರು ತೀರಿ ಹೋಗಿದ್ದಾರೆ, ಅದು ಕೂಡ ಅವ್ರು ಹೇಳ್ಕೊಂಡ್ರು. ಒಳ್ಳೆ ತುಂಬ ಸ್ಮಾರ್ಟ್ ಆಗಿರೋ ಬಿಲ್ಡ್ರ್ ತೀರಿ ಹೋಗಿದ್ದಾರಂತೆ. ಅವರು ಆ ಬಿಲ್ಡ್ರ್ ತೀರಿ ಹೋಗಬೇಕಾದ್ರೆ ಅವರು ಆ ಊರಲ್ಲಿ ಇರಲಿಲ್ಲ. ಹಾಂ, ಅವ್ರೇನು ಕೇಳ್ತಾಯಿದ್ರು, ಮೇಡಮ್ ಅವರಿಗೆ ಸುಡ್ತಾ ಇರಬೇಕಾದ್ರೆ ಅವ್ರ ಮೈ ಉರಿಲಿಲ್ವಾ? ಆ ಆತ್ಮ ಮೈ ಬೆಂಕಿಯಲ್ಲಿ ಇಡಬೇಕಾದ್ರೆ ಆತ್ಮ ನಿಂತ್ಕೊಂಡಿರುತ್ತೆ ಅಂತ ಹೇಳ್ತೀರಾ, ಆ ಆತ್ಮಕ್ಕೆ ಮೈ ಉರಿಯಲ್ವಾ ಅಂತ ಕೇಳಿದ್ರು. ಇಲ್ಲ, ಉರಿಯಲ್ಲ. ಆಮೇಲೆ ಮಳೆ ಕೂಡ ಬರ್ತಾಯಿತ್ತು, ಚಳಿ ಆಗ್ತಾಯಿತ್ತಾ ಅದಕ್ಕೆ, ಈ ಥರನೂ ಕೇಳಿದ್ರು. ನೋಡಿ, ಆಮೇಲೆ ಒಬ್ಬರು ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ. ಅವರು ಪೋಸ್ಟ್ ಮಾರ್ಟಮ್ ಮಾಡಿದ್ಮೇಲೆ ಅವರ ಶರೀರ ಎಲ್ಲ ತುಂಡು ತುಂಡಾಗಿ ಸೆಪ್ರೇಟ್ ಮಾಡಿಬಿಟ್ಟು ಚೆಕ್ ಮಾಡ್ತಾರಲ್ವ ಪೋಸ್ಟ್ ಮಾರ್ಟಮ್ ಮಾಡಿರೋ ದೇಹಕ್ಕೆ. ಆಗ ಅವ್ರಿಗೆ ನೋವಾಗಲ್ವಾ ಆತ್ಮಕ್ಕೆ? ಈ ಥರ ಕ್ವಶನ್ ನೋಡಿ. ಪೋಸ್ಟ್ ಮಾರ್ಟಮ್ ಆಗ್ತಾ ಇರೋ ಅದನ್ನು ನೋಡ್ತಾ ಇರುತ್ತೆ ಆತ್ಮ. ಆಗ ಅದಕ್ಕೆ ಒಂಥರ ಹಿಂಸೆ ಆಗ್ತಾ ಇರುತ್ತೆ, ಅಯ್ಯೋ ನನ್ನ ದೇಹನ ಈ ಥರ ತುಂಡು ತುಂಡು ಮಾಡ್ತಾ ಇದ್ದಾರೆ. ಯಾವ ಆತ್ಮಕ್ಕೆ ಆ ಥರ ಹಿಂಸೆ ಆಗುತ್ತೆ? ಅದು ಚಿಕ್ಕ ಆತ್ಮ, ಅಂದರೆ ತಿಳ್ಕೊಳ್ಳದೆ ಇರೋ ಆತ್ಮಕ್ಕೆ ಒಂದು ಸ್ವಲ್ಪ ನೋವಾಗ್ತಾ ಇರುತ್ತೆ. ಅದೇ ನೋವನ್ನು ಅದು ಮುಂದಿನ ಜನ್ಮಕ್ಕೂ ಕಟ್ಕೊಂಡು ಹೋಗುತ್ತೆ. ಓಕೆ, ಮುಂದಿನ ಜನ್ಮ ಕಟ್ಕೊಂಡು ಹೋಗುತ್ತೆ ಅಂದರೆ ಮುಂದಿನ ಜನ್ಮದಲ್ಲಿ ಅದು ಹುಟ್ಟಿ ದೊಡ್ಡದಾದ ಮೇಲೆ ಅದಕ್ಕೆ ಬಾಡಿಯಲ್ಲಿ ಪೇನ್ ಆಗೋದಕ್ಕೆ ಶುರು ಆಗುತ್ತೆ ಎಲ್ಲ ಕಡೆಯೂ, ಎಲ್ಲ ಕಡೆ. ಹೆಂಗೆ ಅವರು ಪೋಸ್ಟ್ ಮಾರ್ಟಮ್ ಮಾಡೋವಾಗ ತುಂಡು ತುಂಡಾಗಿ ಅದನ್ನು ಸೆಪ್ರೇಟ್ ಮಾಡ್ತಾ ಇರಬೇಕಂದ್ರೆ ಆಗ ಅದು ನೋವು ಪಟ್ಟಿರುತ್ತಲ್ಲ, ನೋಡ್ತಾ ನೋಡ್ತಾ ನಿಂತ್ಕೊಂಡು, ಅದೇ ರೀತಿ ಅದು ಬಾಡಿಯಲ್ಲಿ ಆಗೋದಕ್ಕೆ ಶುರು ಆಗುತ್ತೆ. ಯಾವಾಗ ಹುಟ್ಟಿ ದೊಡ್ಡದಾದ ಮೇಲೆ ಮುಂದಿನ ಜನ್ಮಕ್ಕೆ ಹೋದಾಗ ಅದು ತನ್ನ ಮೈಂಡಲ್ಲಿ ಇಟ್ಕೊಂಡು ಹೋಗ್ಬಿಡುತ್ತೆ. ಮತ್ತು ಇನ್ನು ಕೆಲವು ಆತ್ಮಗಳು ತಿಳುವಳಿಕೆ ಇರೋ ಆತ್ಮಗಳು ನೋಡುತ್ತೆ, ಸರಿ ನಾನು ಸೆಪ್ರೇಟ್ ಆಗಿದ್ದೀನಿ, ಅದು ನನ್ನ ದೇಹ, ನಾನು ಕಳಚಿಟ್ಟಿರೋ ಬಟ್ಟೆ ಥರ, ಅದಕ್ಕೆ ಏನು ಮಾಡಿದ್ರೂ ನನಗೇನು ಸಂಬಂಧ ಇಲ್ಲ, ನಾನು ಬಂದಿರೋದು ಇದಕ್ಕೆ, ನಾನು ಇಷ್ಟು ಕೆಲಸ ಮಾಡಿ ನಾನು ಹೋಗ್ತಾ ಇರ್ತೀನಿ, ಆ ದೇಹಕ್ಕೆ ನನಗೆ ಏನೂ ಸಂಬಂಧ ಇಲ್ಲ ಅಂತ ತಿಳ್ಕೊಳ್ಳುತ್ತೆ ಬೇರೆ ಆತ್ಮ ಅಲ್ವಾ? ಹಾಗೆಯೇ ಇವಾಗ ಅಂತ್ಯ ಸಂಸ್ಕಾರ ಮಾಡ್ತಾ ಇರಬೇಕಾದ್ರೆ ಸುಡ್ತಾ ಇದ್ದಾರೆ ಆತ್ಮನ. ಆ ಸುಡೋದನ್ನು ನೋಡಿ ಅದು ದುಃಖ ಪಡ್ತಾ ಇದೆಯಾ ಅಂತ ಕೇಳ್ತಾಯಿದ್ರು ಅವರು. ಇಲ್ಲ, ಅದಕ್ಕೆ ದುಃಖ ಪಡುತ್ತೆ, ಆದರೆ ಅದು ಶರೀರಕ್ಕೆ ಏನೂ ನೋವಾಗಲ್ಲ, ಕಷ್ಟ ಆಗಲ್ಲ ಶರೀರಕ್ಕೆ, ಆತ್ಮಕ್ಕೆ. ಶರೀರ ಸುಡ್ತಾ ಇರೋದನ್ನು ನೋಡ್ತಾ ಇರುತ್ತಲ್ಲ ಆತ್ಮ, ಅದಕ್ಕೆ ಏನೂ ಕಷ್ಟ ಆಗಲ್ಲ. ಯಾಕಂದರೆ ಶರೀರದಿಂದ ಸಪ್ರೇಟ್ ಆಗಿರುತ್ತೆ, ಅದು ಗಾಳಿ ರೂಪದಲ್ಲಿ ಒಂದಾಗಿರುತ್ತೆ ಅಲ್ವಾ? ಅದಕ್ಕೆ ಸುಟ್ಟರೂ ಏನಾಗಲ್ಲ, ಮಣ್ಣು ಮುಚ್ಚಿದ್ರೂ ಏನಾಗಲ್ಲ, ಏನಾಗಲ್ಲ, ಅದು ಸುಮ್ಮನೆ ನಿಂತ್ಕೊಂಡಿರುತ್ತೆ, ಅದಕ್ಕೆ ಕಷ್ಟ ಆಗಲ್ಲ. ಓಕೆ, ನಾನು ನೋಡಪ್ಪ, ನಾನು ಇಷ್ಟು ದಿನ ಬದುಕ್ಬಿಟ್ಟು ಏನಿದೆ ನೋಡು, ಸುಟ್ಟು ಹೋಗ್ತಾ ಇದ್ದೀನಿ ಅಂತ ದುಃಖ ಪಡ್ತಾರೆ. ಆದರೆ ಅದರ ಆತ್ಮಕ್ಕೆ ನೋವಾಗಲ್ಲ. ಆತ್ಮ ಸುಟ್ಟರು ಸುಡಲ್ಲ, ನೀರಲ್ಲಿ ಬಿದ್ದರೂ ಅದು ಮುಳುಗಲ್ಲ, ಆಮೇಲೆ ಚಾಕುವಿಂದ ಇರಿದ್ರೂ ಅದಕ್ಕೆ ಏನೂ ನೋವಾಗಲ್ಲ ಆತ್ಮಕ್ಕೆ, ಅಲ್ವಾ? ಆಮೇಲೆ ಇನ್ನೊಂದು ಕೆಲವು ಆತ್ಮಗಳು ಮೇಲಿಂದ ಬಿದ್ದು ಡೆತ್ ಆಗ್ತಾ ಇರಬೇಕಾದ್ರೆ, ಗುಡ್ಡದಿಂದ ಬಿದ್ದು ಒಬ್ಬೊಬ್ಬರು ಡೆತ್ ಆಗ್ತಾ ಇರ್ತಾರೆ. ನಾವು ಸೆಷನ್ ತಗೊಳ್ಳೋವಾಗ ಮೇಲಿಂದ ಕೆಳಗೆ ನೋಡಿದ್ರೆ ನಮ್ಗೆ ಭಯ ಆಗುತ್ತೆ ಅಂತ ಹೇಳಿ ಕೂಡ ಸೆಷನ್ ತಗೊಳಕ್ಕೆ ಬಂದಿರ್ತಾರಲ್ವ, ಅವ್ರದ್ದು ಒಂದೇ ಸಮಸ್ಯೆ ಇರಲ್ಲ, ಎಲ್ಲ ಸಮಸ್ಯೆ ಇರುತ್ತೆ. ಅದ್ರ ಜೊತೆಗೇ ನಾವು ಇದನ್ನು ನೋಡ್ತೀವಿ. ಅವರು ಲಾಸ್ಟ್ ಬರ್ತಲ್ಲಿ ಹಿಂದಿನ ಜನ್ಮದಲ್ಲಿ ಯಾವ ರೀತಿ ಡೆತ್ ಆಗಿದ್ದಾರೆ ಅದನ್ನು ನಾವು ಮೊದಲು ತೋರಿಸ್ತೀವಿ. ಯಾಕಂದರೆ ಈ ಜನ್ಮದಲ್ಲಿ ಅವ್ರಿಗೇನೂ ತೊಂದರೆ ಆಗಬಾರ್ದು. ಅದಕ್ಕೆ ಮೇಲಿಂದ ಬಿದ್ದವ್ರಿಗೆ ಅದು ಕೂಡ ಬೀಳ್ತಾ ಇರಬೇಕಂದ್ರೆ ಅವ್ರ ಮೈಂಡಲ್ಲಿ ಅದನ್ನು ಇಟ್ಕೊಂಡ್ಬಿಟ್ಟಿರ್ತಾರೆ. ಆ ಆತ್ಮ ಹಿಡ್ಕೊಂಬಿಟ್ಟಿರುತ್ತೆ, ಬೀಳೋವಾಗ ಹೆದರ್ಕೊಂಬಿಟ್ಟಿರುತ್ತಲ್ಲ, ಅದೇ ಹೆದರಿಕೆ ಅವ್ರ ಮುಂದಿನ ಜನ್ಮಕ್ಕೆ ಹೋಗಿರುತ್ತೆ. ಇದು ಆಕಸ್ಮಿಕವಾಗಿ ಬೀಳ್ತಾ ಇರ್ತಾರೆ. ಡೆತ್ ಆಗಿ ಅಂತ್ಯ ಸಂಸ್ಕಾರ ಮಾಡೋದು ಬೇರೆ, ಮಣ್ಣು ಮಾಡ್ತಾ ಇದ್ದಾರೆ, ಸುಡ್ತಾ ಇದ್ದಾರೆ, ಆ ಟೈಮಲ್ಲಿ ಅವ್ರಿಗೆ ಅಷ್ಟೊಂದು ಇದು ಇಟ್ಕೊಂಡು ಹೋಗಲ್ಲ ಅವರು, ಅದು ಸಹಜ, ಎಲ್ಲರ ಜೊತೆನೂ ಅದು ನಡೆಯುತ್ತೆ ಅಂತ ಅವರು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರುತ್ತೆ ಆ ಆತ್ಮ. ಆದರೆ ಗುಡ್ಡದಿಂದ ಬೀಳಬೇಕಾದ್ರೆ, ಬಿದ್ದು ಹೋಗಬೇಕಾದ್ರೆ ಅದು ಆಕಸ್ಮಿಕವಾದ ಡೆತ್ ಆಗಿರುತ್ತೆ. ಆಮೇಲೆ ಶಾಕಿಂದ ಸುಟ್ಕೊಂಡು ಆಕಸ್ಮಿಕವಾಗಿ ಸುಟ್ಟೋಗ್ತಾರಲ್ಲ ಬೆಂಕಿಯಿಂದ, ಆವಾಗಲೂ ಕೂಡ ಅವರು ಅದನ್ನು ಇಟ್ಕೊಂಡು ಹೋಗಿರ್ತಾರೆ. ಅದನ್ನು ನೆಕ್ಸ್ಟ್ ಬರ್ತದಲ್ಲಿ ಅವ್ರಿಗೆ ಮೈ ಉರಿತಾನೇ ಇರುತ್ತೆ. ಎಲ್ಲ ಕಡೆ ತೋರಿಸಿದ್ರು ಮೇಡಮ್ ಮೈ ಉರಿತಾನೇ ಇರುತ್ತೆ, ಐಸ್ ಹಚ್ಕೊಂಡ್ರು ಮೈ ಉರಿಯುತ್ತೆ ಅಂತ ಒಂದು ಹೆಣ್ಮಗಳು ಮೇಡಮ್ ಅವ್ರು ಬಂದಿದ್ದರು. ಅವ್ರು ನೋಡಿ ಬೆಂಕಿಯಿಂದ ಸತ್ತೋಗಿದ್ರು ಅವರು ಲಾಸ್ಟ್ ಜನ್ಮದಲ್ಲಿ. ಹಾಗೆ ಅವರ ಡೆತ್ ಯಾವ ರೀತಿಯಾಗಿದೆ ಹಿಂದಿನ ಜನ್ಮದಲ್ಲಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಲ್ವಾ? ಅಂತ್ಯ ಸಂಸ್ಕಾರದ ಒಂದು ನಿಂತ್ಕೊಂಡು ನೋಡ್ತಾರ ಇರ್ತಾರಲ್ಲ, ಅದೇನು ಸಂಬಂಧ ಪಡಲ್ಲ. ನೀರಲ್ಲಿ ಮುಳುಗಿ ಡೆತ್ ಆಗ್ತಾ ಇರ್ತಾರಲ್ಲ, ಅದು ಕೂಡ ನೆಕ್ಸ್ಟ್ ಬರ್ತಕ್ಕೆ ಬಂದುಬಿಟ್ಟಿರುತ್ತೆ. ಆಮೇಲೆ ರೋಡ್ ಕ್ರಾಸ್ ಮಾಡೋವಾಗ ಆಕ್ಸಿಡೆಂಟಿಂದ ಸಡನ್ ಡೆತ್ ಆಗಿರುತ್ತಲ್ಲ, ಅದು ಕೂಡ ಆ ಆತ್ಮ ಜೊತೇಲಿ ತೊಗೊಂಡು ಹೋಗಿರುತ್ತೆ. ತಿಳುವಳಿಕೆ ಇರೋ ಆತ್ಮ ಜೊತೇಲಿ ತೊಗೊಂಡು ಹೋಗಲ್ಲ, ತಿಳುವಳಿಕೆ ಇಲ್ದಿರೋ ಆತ್ಮಗಳೇ ಸ್ವಲ್ಪ ಜೊತೇಲಿ ತೊಗೊಂಡು ಹೋಗಿರ್ತಾರೆ. ಅಷ್ಟಕ್ಕೂ ತಿಳುವಳಿಕೆ ಇರೋ ಆತ್ಮಗಳು ಕೂಡ ಒಂದೊಂದು ಬಾರಿ ತಗೊಂಡು ಹೋಗ್ತಾರೆ ಅಲ್ವಾ? ಅಂಥ ಒಂದು ಆತ್ಮಗಳು ನೀರಲ್ಲಿ ಬಿದ್ದು ಮುಳುಗಿ ಹೋಗಿರ್ಬೇಕಾದ್ರೆ ನೀರು ಕಂಡ್ರೆ ಆಗಲ್ಲ, ಹೆದರಿಕೆ. ಆಮೇಲೆ ಆಕ್ಸಿಡೆಂಟ್ ಆಗಿ ಡೆತ್ ಆದವರು ರೋಡ್ ಕ್ರಾಸ್ ಮಾಡೋವಾಗ ಅವ್ರಿಗೆ ತುಂಬ ಹೆದರಿಕೆ. ವಾಹನಗಳು ಹೋಗ್ತಾ ಇರಬೇಕಾದ್ರೆ ಬರ್ತಾ ಇರಬೇಕಾದ್ರೆ ಆವಾಗಲೂ ಅವ್ರಿಗೆ ತುಂಬ ಹೆದರಿಕೆ ಆಗುತ್ತೆ. ಮೇಲಿಂದ ಬಿದ್ದರೆ, ಮೇಲಿಂದ ಕೆಳಗಡೆ ನೋಡಿದ್ರೆ ಅವ್ರಿಗೆ ಹೆದರಿಕೆ ಆಗ್ತಾಯಿದೆ. ಬೆಂಕಿಯಲ್ಲಿ ಸುಟ್ಟೋಗಿದ್ರೆ ಬೆಂಕಿಯಿಂದ ಅವ್ರಿಗೆ ಹೆದರಿಕೆ ಆಗ್ತಾ ಇರುತ್ತೆ. ಈ ರೀತಿ ಅವರು ಯಾವ್ಯಾವ ಸಿಚುವೇಷನಲ್ಲಿ ಅವರು ಡೆತ್ ಆಗಿದೆ ಅದೇ ರೀತಿ ಅವರು ಅದನ್ನು ಮುಂದಿನ ಜನ್ಮಕ್ಕೆ ಕಟ್ಕೊಂಡು ಹೋಗ್ತಾರೆ. ಈ ಜನ್ಮಕ್ಕೆ ಒಂದು ಸತಿ ಅದನ್ನು ಅನುಭವ ಮಾಡಬೇಕಾಗುತ್ತೆ ಅಲ್ವಾ? ಏನೇ ಹಂಗಿದ್ರೂ ಒಂದು ವೇಳೆ ನೀವು ಇವಾಗ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಸರಿ, ನಿಮ್ಮ ಜೊತೆ ಆ ಥರ ಏನಾದರೂ ನಡೀತಾ ಇದ್ದರೆ ನಿಮ್ಮ ಹಿಂದಿನ ಜನ್ಮದಲ್ಲಿ ನಿಮಗೆ ಈ ಥರನೇ ಡೆತ್ ಆಗಿದೆ ಅಂತ ನೀವು ಅನ್ಕೋಬೋದು. ಓಕೆ. ಆಮೇಲೆ ನೀವು ಅದು ಹುಷಾರಾಗದೆ ಆಗೋದೇ ಇಲ್ಲ, ಆಗ್ತಾನೇ ಇಲ್ಲ ಅಂದಾಗ ನೀವು ಸೆಷನ್ ತಗೋಬೋದು. ತಗೊಂಡು ನಿಮ್ಮ ಡೆತ್ತನ್ನು ನೋಡಿ ಅದನ್ನು ಅನುಭವಿಸ್ಬೇಕು, ಫೀಲ್ ಮಾಡಬೇಕು. ಸುಟ್ಟು ನಿಮ್ಮ ಆತ್ಮ ಭಸ್ಮ ಆಗ್ತಾಯಿದೆ ಆ ಜನ್ಮದಲ್ಲಿ ಅಂದರೆ ಅದನ್ನು ನೋಡ್ತೀರ, ಅದನ್ನು ತೋರಿಸ್ತೀವಿ ನಾವು ಬೇಕು ಅಂತಾನೆ. ಅದನ್ನು ರಿಯಲ್ಲಾಗಿ ಅದನ್ನು ಅನುಭವಿಸ್ತೀರ. ಅನುಭವಿಸಾದ್ಮೇಲೆ ಅದು ನಿಮಗೆ ರಿಲೀಫ್ ಆಗುತ್ತೆ. ಓಕೆ, ಆ ರೀತಿ ನಾವು ಸೆಷನ್ನ ಕೊಡ್ತಾ ಇರ್ತೀವಿ. ಮತ್ತು ಆ ಅಂಕಲ್ ಕೇಳಿದ್ರು, ಆ ಆತ್ಮಕ್ಕೆ ಸರಿ ನಾನು ಬೆಂಗಳೂರಲ್ಲಿ ಇದ್ದೀವಿ, ಅವ್ರು ಬೇರೆ ಇದ್ದರು ಡೆತ್ ಆಗಿರೋರು, ಆ ಟೈಮಲ್ಲಿ ಅವರು ನಮ್ಮ ಹತ್ರ ಇದ್ರಾ ಅಂತ ಕೇಳಿದ್ರು. ಅದು ಕೂಡ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ.
ಶರೀರದಿಂದ ಹೊರಗಡೆ ಬಂದ ತಕ್ಷಣ ಆ ಒಂದು ಆತ್ಮ ಯಾರನ್ನ ನೆನಪು ಮಾಡ್ಕೊಳ್ಳುತ್ತೆ ತಕ್ಷಣಕ್ಕೆ ಅವ್ರ ಹತ್ರನೇ ಇರುತ್ತೆ. ಓಕೆ, ಆಮೇಲೆ ಅದು ಎಲ್ಲೆಲ್ಲಿ ನೆನೆಸುತ್ತೆ ಅಲ್ಲಿ ಅದು ಒಂದೇ ಒಂದು ಸೆಕೆಂಡಲ್ಲಿ ಅಲ್ಲೇ ಇರುತ್ತೆ. ಆರ್ಪಾರು ಗೋಡೆಯಿಂದ ಆರ್ಪಾರಾಗುತ್ತೆ, ಅದು ಎಲ್ಲಿ ನೆನೆಸ್ಕೊಳ್ಳುತ್ತೆ ಅಲ್ಲಿ ಇರುತ್ತೆ. ಓಕೆ, ಆಮೇಲೆ ಅವ್ರು ಕೇಳಿದ್ರು, ಸರಿ ಎಲ್ಲಿ ನೆನೆಸ್ಕೊಳ್ಳುತ್ತೆ ಅಲ್ಲಿ ಇರುತ್ತೆ ಅಂದರೆ ಅದು ಮಂಗಳ ಗ್ರಹ ಅಲ್ಲಿಯೂ ಕೂಡ ಹೋಗುತ್ತಾ ಅಂತ ಕೇಳಿದ್ರು. ನೋಡಿ, ಅಲ್ಲಿ ಹೋಗಬೇಕು ಅಂದರೆ ಅದು ಒಂದು ಎತ್ತರವಾದ ಆತ್ಮ ಆಗಿದ್ರೇ ಸಾಧ್ಯ ತಿರುಗಾಡೋಕ್ಕೆ. ಭೂಮಿ ಮೇಲೆ ಎಲ್ಲಿ ಬೇಕಾದಲ್ಲೂ ಅದು ಎಲ್ಲಿ ನೆನೆಸ್ಕೊಳ್ಳುತ್ತೆ ಅಲ್ಲೆಲ್ಲ ಹೋಗ್ಬೋದು. ಆದರೆ ಆತ್ಮಲೋಕಕ್ಕೆ ಹೋಗ್ಬೇಕಂದ್ರೆ ಏಂಜಲ್ಸ್ ಬಂದೇ ಅದನ್ನು ಕರ್ಕೊಂಡು ಹೋಗಬೇಕು. ಕರ್ಕೊಂಡು ಹೋದ್ರೂ ಅದು ಎಷ್ಟು ಎಷ್ಟು ತನ್ನ ಆತ್ಮವನ್ನು ಎಷ್ಟು ಬೆಳೆದಿದೆ ಅಷ್ಟೇ ಆ ಲೋಕಗಳಲ್ಲಿ ಅದು ತಿರುಗಾಡೋದಕ್ಕೆ ಸಾಧ್ಯ ಇದೆ. ಇನ್ನು ಎಲ್ಲ ಲೋಕಗಳಲ್ಲಿ ಅದು ಸಂಚಾರ ಮಾಡಬೇಕು ಅಂದರೆ ಅದು ಒಂದು ಋಷಿ ಮುನಿ ಆತ್ಮ ಆಗಿರ್ಬೋದು, ಬುದ್ಧ, ಮಹಾವೀರ ಈ ಥರ ಇರ್ತಾರಲ್ಲ, ಆ ಥರ ಎತ್ತರವಾದ ಸೋಲ್ಗೆ ಮಾತ್ರ ಎಲ್ಲ ಗ್ರಹಗಳು ತಿರುಗಾಡೋದಕ್ಕೆ ಸಾಧ್ಯ. ಎಲ್ಲ ಲೋಕ ಮೇಲಿರೋ ಎಲ್ಲ ಗ್ರಹಗಳು ಎಲ್ಲೂ ಬೇಕಾದಲ್ಲೂ ಅದು ಸಂಚಾರ ಮಾಡಬಹುದು, ಎತ್ತರವಾದ ಸೋಲ್ ಆತ್ಮ. ಸುಮ್ಮನೆ ನಾರ್ಮಲ್ ಆಗಿರೋ ಸೋಲೆಲ್ಲ ಎಲ್ಲ ಕಡೆ ಸಂಚಾರ ಮಾಡೋಕ್ಕೆ ಸಾಧ್ಯ ಇಲ್ಲ. ಭೂಮಿ ಮೇಲೆ ಎಲ್ಲ ಕಡೆನೂ ಅದು ಸಂಚಾರ ಮಾಡ್ಬೋದು. ಆತ್ಮ ಲೋಕಕ್ಕೆ ಹೋಗಬೇಕು ಅಂದರೆ ಏಂಜಲ್ಸ್ ಬಂದೇ ಅದನ್ನು ಕರ್ಕೊಂಡು ಹೋಗಬೇಕು. ಅಷ್ಟಕ್ಕೂ ಅದು ಎಷ್ಟು ಬೆಳೆದಿದೆ ಅದೇ ಲೋಕದಲ್ಲೇ ಅದು ಇರುತ್ತೆ. ಒಂದು ವೇಳೆ ಅದು ಮೂರನೇ ಲೋಕದ ಆತ್ಮ ಅಂದ್ಕೊಳ್ಳಿ, ಮೂರರಿಂದ ಕೆಳಗಡೆ ಅದು ಸಂಚಾರ ಮಾಡ್ಬೋದು. 3, 2, 1 ಭೂಮಿ ಮೇಲೆ ಈ ಥರ ಅದು ಸಂಚಾರ ನಡೆಸ್ಬೋದು. ಆದರೆ ಮೂರರಿಂದ ಮೇಲೆ 4, 5 ಈ ಥರ ಎತ್ತರ ಲೋಕಗಳಿರುತ್ತಲ್ಲ, ಅಲ್ಲಿ ಹೋಗೋದಕ್ಕೆ ಅದಕ್ಕೆ ಅವಕಾಶ ಇಲ್ಲ. ಓಕೆ, ನಿಮಗೆ ಏನೇ ಕ್ವಶನ್ ಇದ್ದರೂ ಫೋನ್ ಮಾಡಿ ನನಗೆ ಕ್ವಶನ್ ಕೇಳ್ಬೋದು. ಫೋನ್ ಅಟೆಂಡ್ ಮಾಡಲಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ಕೇಳಿ ಅಥವಾ ಕಮೆಂಟಲ್ಲಿ ಹಾಕಿ, ಏನೇ ಕ್ವಶನ್ ಇರಲಿ. ಓಕೆ, ಅದಕ್ಕೆ ನಾನು ಉತ್ತರ ಕೊಡ್ತೇನೆ. ಆಮೇಲೆ ಯಾರಿಗೆ ಏನೇ ತೊಂದರೆ ಇದ್ದರೂ ಕಾಂಟ್ಯಾಕ್ಟ್ ಮಾಡಿ, ಸರಿನಾ? ಸರಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.